ಪ್ರಧಾನಿ ನರೇಂದ್ರ Modi ಅವರು 11 ವರ್ಷಗಳ ಅಧಿಕಾರಾವಧಿಯನ್ನು ಪೂರ್ಣಗೊಳಿಸಿದ್ದಾರೆ. ಅವರ ಸರ್ಕಾರ ಅಧಿಕಾರಕ್ಕೆ ಬಂದು ಮೇ 26ಕ್ಕೆ 11 ವರ್ಷಗಳಾಗಿವೆ. 2014ರ ಮೇ 26ರಂದು ಮೊದಲ ಬಾರಿಗೆ ಪ್ರಮಾಣ ವಚನ ಸ್ವೀಕರಿಸಿದ ಪ್ರಧಾನಿ ನರೇಂದ್ರ Modi ಸತತ 11 ವರ್ಷ ದೇಶವನ್ನ ಮುನ್ನಡೆಸಿಕೊಂಡು ಬಂದಿದ್ದಾರೆ. Modi ಮೊದಲ ಅವಧಿ 2014ರ ಮೇ 26ರಿಂದ 2019ರ ಮೇ 30, ಎರಡನೇ ಅವಧಿ 2019ರ ಮೇ 30ರಿಂದ 2024ರ ಜೂನ್ 9, ಬಳಿಕ 2024ರ ಜೂನ್ 9ರಿಂದ ಮೂರನೇ ಅವಧಿಗೆ ಪ್ರಧಾನಿಯಾದರು. ಈಗ 11 ವರ್ಷಗಳಾಗಿರುವ ಹಿನ್ನೆಲೆಯಲ್ಲಿ bjp ಅವರ ನಾಯಕತ್ವವನ್ನ ಶ್ಲಾಘಿಸಿದೆ. ಅವರು ತೆಗೆದುಕೊಂಡ ಮಹತ್ವದ ಹೆಜ್ಜೆಗಳು, ನೀತಿಗಳು ಮತ್ತು ಕಾರ್ಯತಂತ್ರ ದೇಶವನ್ನ ಬಲಪಡಿಸಿದೆ ಅಂತ bjp ಹೇಳಿದೆ. ಪ್ರಧಾನಿ Modi ಅವರ ದೂರದೃಷ್ಟಿಯ ನಾಯಕತ್ವ, ಅಭಿವೃದ್ಧಿ ಕುರಿತ ಅಚಲ ಬದ್ಧತೆ ಮತ್ತು ಭಾರತದ ಜಾಗತಿಕ ಸ್ಥಾನಮಾನವನ್ನು ಹೆಚ್ಚಿಸುವಲ್ಲಿ ಅವಿಶ್ರಾಂತ ಪ್ರಯತ್ನಗಳಿಗಾಗಿ ದೇಶ ಕೃತಜ್ಞವಾಗಿದೆ ಅಂತ bjp ರಾಷ್ಟ್ರೀಯ ವಕ್ತಾರ ಸಂಬಿತ್ ಪಾತ್ರ ಹೇಳಿದ್ದಾರೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂಬ ದೃಷ್ಟಿಕೋನದ ಈ ಪ್ರಯಾಣ 2014ರ ಮೇ 26ರಂದು ಪ್ರಾರಂಭವಾಯಿತು ಅಂತ ಕೇಂದ್ರ ಬುಡಕಟ್ಟು ವ್ಯವಹಾರಗಳ ಸಚಿವ ಜುವಾಲ್ ಓರಂ ಎಕ್ಸ್ ಪೋಸ್ಟ್ನಲ್ಲಿ ಹೇಳಿದ್ದಾರೆ. ರಾಷ್ಟ್ರಕ್ಕೆ ಸೇವೆ ಸಲ್ಲಿಸುವ ಪ್ರತಿಜ್ಞೆಯೊಂದಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದಂದಿನಿಂದ Modi ಅವರು ಹಗಲಿರುಳು ಪ್ರಧಾನ ಸೇವಕರಾಗಿ ಜನರಿಗೆ ಸೇವೆ ಸಲ್ಲಿಸುವಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಂತ bjp ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ವಿನೋದ್ ತಾವ್ಡೆ ಹೇಳಿದ್ದಾರೆ. 2014ರ ಮೇ 26ರಂದು ಭಾರತ ಕೇವಲ ಪ್ರಮಾಣವಚನ ಸ್ವೀಕರಿಸಲಿಲ್ಲ, ಅದು ಹೊಸ ಯುಗದ ಹುಟ್ಟಿಗೆ ಸಾಕ್ಷಿಯಾಯಿತು ಅಂತ bjpಯ ಅಧಿಕೃತ ಎಕ್ಸ್ ಹ್ಯಾಂಡಲ್ನಲ್ಲಿ ಹೇಳಲಾಗಿದೆ. ಈ ನಡುವೆ Congress Modi 11 ವರ್ಷಗಳನ್ನು ಪೂರೈಸಿರುವ ಬಗ್ಗೆ ಕಟುವಾಗಿ ಟೀಕಿಸಿದೆ. ಅಘೋಷಿತ ತುರ್ತು ಪರಿಸ್ಥಿತಿಗೆ 11 ವರ್ಷವಾಗಿದೆ ಅಂತ ಅದು ವ್ಯಂಗ್ಯವಾಡಿದೆ. ಎಕ್ಸ್ನಲ್ಲಿ ಈ ಬಗ್ಗೆ ಬರೆದಿರುವ Congress ಅಧ್ಯಕ್ಷ ಮಲ್ಲಿಕಾರ್ಜುನ್ Kharge, 1 ವರ್ಷಗಳಲ್ಲಿ Modi ಸರ್ಕಾರ ದೊಡ್ಡ ಭರವಸೆಗಳನ್ನ ಈಡೇರಿಸುವಲ್ಲಿ ವಿಫಲವಾಗಿದೆ ಅಂತ ಹೇಳಿದ್ದಾರೆ. ದೇಶವನ್ನ ಸರ್ಕಾರ ಎಷ್ಟು ಹಾಳು ಮಾಡಿದೆ ಅಂತಂದ್ರೆ Acche Din ಅನ್ನೋ ಮಾತು ಈಗ ದುಸ್ವಪ್ನವಾಗಿ ಪರಿಣಮಿಸಿದೆ ಅಂತ ಹೇಳಿದ್ದಾರೆ. ಅವರು ಎಕ್ಸ್ನಲ್ಲಿ Modi ಸರ್ಕಾರದ ವೈಫಲ್ಯವನ್ನ ವಿವರಿಸಿರುವುದು ಹೀಗೆ: ಯುವಜನರು ವರ್ಷಕ್ಕೆ 2 ಕೋಟಿ ಉದ್ಯೋಗಗಳ ಭರವಸೆ, ವಾಸ್ತವದಲ್ಲಿ ಕೋಟಿಗಟ್ಟಲೆ ಉದ್ಯೋಗಗಳು ಕಾಣೆಯಾಗಿವೆ. ರೈತರು ಆದಾಯ ದ್ವಿಗುಣಗೊಳ್ಳಲಿಲ್ಲ, ಅದರ ಜೊತೆಗೆ ಅವರು ರಬ್ಬರ್ ಗುಂಡುಗಳ ಏಟನ್ನ ತಿನ್ನಬೇಕಾಯಿತು. ಮಹಿಳೆಯರು ಅವರ ಮೀಸಲಾತಿಗೆ ಷರತ್ತುಗಳು ಅನ್ವಯಿಸುತ್ತೆ ಮತ್ತು ಅವರಿಗೆ ಸುರಕ್ಷತೆಯೇ ಇಲ್ಲವಾಗಿದೆ. ದುರ್ಬಲ ವರ್ಗಗಳು ಎಸ್ಸಿ, ಎಸ್ಟಿ, ಒಬಿಸಿ, ಅಲ್ಪಸಂಖ್ಯಾತರು ಭೀಕರ ದೌರ್ಜನ್ಯಗಳನ್ನು ಎದುರಿಸುತ್ತಿದ್ದಾರೆ. ಅವರ ಪಾಲ್ಗೊಳ್ಳುವಿಕೆ ಬಹುಪಾಲು ಇಲ್ಲವಾಗಿದೆ. ಆರ್ಥಿಕತೆ ಹಣದುಬ್ಬರ ಉತ್ತುಂಗದಲ್ಲಿದೆ, ನಿರುದ್ಯೋಗ ಏರಿದೆ, ಮೇಕ್ ಇನ್ ಇಂಡಿಯಾ ವಿಫಲವಾಗಿದೆ ಮತ್ತು ಅಸಮಾನತೆ ಮಿತಿ ಮೀರಿದೆ. ವಿದೇಶಾಂಗ ನೀತಿ ವಿಶ್ವಗುರು ಆಗುವ ಭರವಸೆ ನೀಡಲಾಯಿತು, ಆದರೆ ಎಲ್ಲ ದೇಶಗಳೊಂದಿಗಿನ ಸಂಬಂಧವನ್ನ ಹಾಳು ಮಾಡಲಾಯಿತು. ಪ್ರಜಾಪ್ರಭುತ್ವ ಪ್ರತಿಯೊಂದು ಸ್ತಂಭದ ಮೇಲೆ ಆರ್ಎಸ್ಎಸ್ ದಾಳಿ ನಡೆದಿದೆ. ಇಡಿ, ಸಿಬಿಐ ದುರುಪಯೋಗವಾಗ್ತಿದೆ, ಸಂಸ್ಥೆಗಳ ಸ್ವಾಯತ್ತತೆ ನಾಶವಾಗಿದೆ. 140 ಕೋಟಿ ಜನಸಂಖ್ಯೆಯ ಪ್ರತಿಯೊಂದು ವರ್ಗವೂ ಸಂಕಷ್ಟದಲ್ಲಿದೆ ಅಂತ Kharge ಟೀಕಿಸಿದ್ದಾರೆ. ದೇಶದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ ಇದ್ದು ಅದು ಕಮಲದ ಸಂಕೇತವಾಗಿದೆ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. 2014ರ ಮೇ 16ರಂದು ಲೋಕಸಭೆ ಚುನಾವಣೆಯಲ್ಲಿ ಸ್ಪಷ್ಟ ಬಹುಮತ ಗೆದ್ದಾಗ ಟ್ವೀಟ್ ಮಾಡಿದ್ದ Modi, ಭಾರತ ಗೆದ್ದಿದೆ, Acche Din ಬರ್ಲಿವೆ ಅಂತ ಹೇಳಿದ್ರು. ಈಗ 11 ವರ್ಷಗಳ Modi ಆಡಳಿತ ಕಂಡ ಭಾರತದಲ್ಲಿ Acche Din ಬಂದಿದ್ಯಾ ಅನ್ನೋದು ದೊಡ್ಡ ಪ್ರಶ್ನೆ ಆಗಿದೆ. bjp, ಸಂಘ ಪರಿವಾರ, ಅದರ ಬೆಂಬಲಿಗರ ಬಹುದೊಡ್ಡ ಪಡೆಯ ಪ್ರಕಾರ Acche Din ಬಂದಿದೆ ಮಾತ್ರವಲ್ಲ, Modi ಪ್ರಧಾನಿಯಾದ ಬಳಿಕವೇ ಭಾರತಕ್ಕೆ ನಿಜವಾದ ಸ್ವಾತಂತ್ರ್ಯವೂ ಬಂದಿದೆ. ಅವರ ಪ್ರಕಾರ ಈ ದೇಶದಲ್ಲಿ ಒಳ್ಳೆಯ ಎಲ್ಲವೂ ಆಗಿದ್ದು Modi ಪ್ರಧಾನಿಯಾದ ಬಳಿಕ. ಅವರ ಪ್ರಕಾರ ಈ ದೇಶ ಮೋದಿಜಿ ಬಂದ ಮೇಲೆ ವಿಶ್ವಗುರು ಆಗ್ತಾ ಇದೆ. ಆದರೆ ಎಂದಿನಂತೆ ವಾಸ್ತವಕ್ಕೂ bjpಯ ಅದರ IT ಸೆಲ್ನ ಪ್ರಚಾರಕ್ಕೂ ಬಹಳ ಅಂತರವಿದೆ. Modi ಸರ್ಕಾರ ಹೇಳಿದ್ದೇನು, ಆದರೆ ನಿಜವಾಗಿ ಮಾಡಿದ್ದೇನು ಅನ್ನೋ ಬಗ್ಗೆ Congress ಹೇಳಿದೆ. ಅದರಲ್ಲಿ ಮುಖ್ಯವಾಗಿ ದೇಶದಲ್ಲಿ ಕಾಡ್ತಿರುವ ನಿರುದ್ಯೋಗ, ತೀವ್ರ ಬೆಲೆ ಏರಿಕೆ, ಆರ್ಥಿಕ ಹಿಂಜರಿತ, ಆದಾಯ ಇಳಿಕೆ, ರೈತರು ಹಾಗೂ ಕಾರ್ಮಿಕರ ಸಂಕಷ್ಟ, ಅಲ್ಪಸಂಖ್ಯಾತರು ಹಾಗೂ ದಲಿತರ ಮೇಲಿನ ದೌರ್ಜನ್ಯ, ಜನವಿರೋಧಿ ನೀತಿಗಳು ಹಾಗೂ ಯೋಜನೆಗಳು, ರಾಜತಾಂತ್ರಿಕ ವೈಫಲ್ಯ, ನಿರ್ಣಾಯಕ ಸಂದರ್ಭಗಳಲ್ಲಿ ಜಾಗತಿಕವಾಗಿ ಯಾವುದೇ ದೇಶ ನಮ್ಮ ಜೊತೆ ನಿಲ್ಲದೆ ಇರೋದು, ಭದ್ರತಾ ವೈಫಲ್ಯ, ಇವೆಲ್ಲವನ್ನೂ Congress ಪಟ್ಟಿ ಮಾಡ್ತಿದೆ. ಕಳೆದ ಲೋಕಸಭೆ ಚುನಾವಣೆಯಲ್ಲಿ 400 ಸೀಟ್ ಗೆಲ್ತೀವಿ ಅಂತ ಹೊರಟ Modi ಸರ್ಕಾರ ಇದ್ದ ಸೀಟುಗಳಲ್ಲಿ 63 ಕಳ್ಕೊಂಡು 240ಕ್ಕೆ ನಿಲ್ತು. ಟಿಡಿಪಿ ಹಾಗೂ ಜೆಡಿಯುಗಳ ಆಸರೆಯಲ್ಲಿ ಮೂರನೇ ಬಾರಿ ಸರ್ಕಾರ ರಚಿಸಿ ಮೋದಿಜಿ ಪ್ರಧಾನಿಯಾಗಿ ಮುಂದುವರೆದ್ರು. ಈಗ ಮೂರನೇ ಅವಧಿಯ 1 ವರ್ಷ ಹಾಗೂ ಒಟ್ಟು 11 ವರ್ಷವನ್ನ ಪೂರೈಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.